Tumkur university science college ಮತ್ತು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಅಲ್ಲಿ ಎರಡು ಕಡೆ ನಮ್ಮದು ಕೌಂಟಿಂಗ್ ಸೆಂಟರ್ಸ್ ಇದೆ. ನಮ್ಮ ಇಡೀ ಒಂದು ನೈನ್ಟೀನ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ Tumkur ದು ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ ಇದೆ. ಸೊ ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟ್ಸು Tumkuru ಯೂನಿವರ್ಸಿಟಿ ಸೈನ್ಸ್ ಕಾಲೇಜಲ್ಲಿ ಇದೆ, ನಾಲ್ಕು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಇದೆ. Tumkur city, Tumkur rural, Gubbi, Koratagere government polytechnic ಕಾಲೇಜಲ್ಲಿ ಇದೆ. ಚಿಕ್ಕನಾಯಕನಹಳ್ಳಿ, ತಿಪಟೂರು, ಮಧುಗಿರಿ, ತುರುವೇಕೆರೆ Tumkuru ಯೂನಿವರ್ಸಿಟಿ ಸೈನ್ಸ್ ಕಾಲೇಜಲ್ಲಿ ನಾವು ಈಗಾಗಲೇ ಇ ವಿ ಎಮ್ಸನ್ನು ಇಟ್ಟು ಅಬ್ಸರ್ವರ್ ಪ್ರೆಸೆನ್ಸಲ್ಲಿ ನಾವು ಸೀಲ್ ಮಾಡಿದ್ದೀವಿ. ಅದು C C T V cameras ಕೂಡ ವೆಬ್ಕಾಸ್ಟ್ ಆಗ್ತಿದೆ. ಎರಡು layers of security, C A P F ಅವರು ಮತ್ತು ನಮ್ಮ ಸ್ಟೇಟ್ Police ಅವರು ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದನ್ನು ಮ್ಯಾನ್ ಮಾಡ್ತಿದ್ದಾರೆ. ಮತ್ತು ಸಿ ಸಿ ಟಿ ವಿ ಕೂಡ ವೆಬ್ಕಾಸ್ಟು ನಾವು ಮಾಡ್ತಾ ಇದ್ದೀವಿ. ನಾನು ಎಸ್ ಪಿ ಕೂಡ ಅದನ್ನು ಆಲ್ಮೋಸ್ಟ್ ಎವ್ರಿ ಡೇ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಏನೂ ಇಶ್ಯೂಸ್ ಇಲ್ಲ. ಮತ್ತು full twenty four bar seven current, generator ವ್ಯವಸ್ಥೆ, ಸೊ ಅದರಿಂದ ನಮಗೇನು ಇಶ್ಯೂಸ್ ಇಲ್ಲ. ಈಗ ಕೌಂಟಿಂಗ್ ಜೂನ್ ನಾಲ್ಕನೇ ತಾರೀಕು ನಮಗೆ ಏನಿದೆ, ನಮಗೆ ಎರಡು ಸೆಂಟರ್ಸ್ ಇರುವುದರಿಂದ ಇ ಸಿ ಐಯಿಂದ ಎರಡು ಅಬ್ಸರ್ವರ್ಸನ್ನು ನೇಮಕ ಮಾಡಿದ್ದಾರೆ. ಒಬ್ಬರು ಜನರಲ್ ಅಬ್ಸರ್ವರು, ಇನ್ನೊಬ್ಬರು ನಮ್ಮ ಅಬ್ಸರ್ವರ್ ಕೂಡ ನೇಮಕ ಮಾಡಿದ್ದಾರೆ. ಸೊ ಆ ಅಬ್ಸರ್ವರ್ಸ್ ಇದ್ದೇ ಇರ್ತಾರೆ. ಮತ್ತು ನಮ್ಮ ಜಿಲ್ಲೆ ಒಳಗಡೆ ಈಗಾಗಲೇ ಹೋಮ್ ವೋಟಿಂಗ್ ಆಗಿದೆ. ಏಯ್ಟಿ ಫೈವ್ ಪ್ಲಸ್ಸು ಮತ್ತು ನಲವತ್ತು ಶೇಕಡೆಗಿಂತ ಅಂಗವಿಕಲತೆ ಇರುವ ಪಿ ಡಬ್ಲ್ಯೂ ಡಿ ವೋಟರ್ಸು, ಆಮೇಲೆ ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದ ನಮ್ಮ ಅಧಿಕಾರಿಗಳು ಅವರೆಲ್ಲ ಕೂಡ ನಮ್ಮ ಪೋಸ್ಟಲ್ ಬ್ಯಾಲೆಟ್ಸ್ ಮುಖಾಂತರ ವೋಟನ್ನು ಮಾಡಿದ್ದಾರೆ. ಸೊ ಇಡೀ ನಮ್ಮದು Tumkuru ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ seven thousand three hundred and seventy nine postal ಬ್ಯಾಲೆಟ್ಸನ್ನು ಈಗಾಗಲೇ ನಾವು ರಿಸೀವ್ ಮಾಡಿ ಅದು ಕೂಡ ನಾವು ಸ್ಟ್ರಾಂಗ್ ರೂಮ್ ಒಳಗಡೆ Tumkuru ಯೂನಿವರ್ಸಿಟಿ ಸೈನ್ಸ್ ಕಾಲೇಜಲ್ಲಿ ಇಟ್ಟಿದ್ದೀವಿ. This is regarding the postal ballots. ಇದು ಇಲ್ಲದೆ ನಮ್ಮದು ಸರ್ವಿಸ್ ವೋಟರ್ಸ್ ಅಂತ ಇರ್ತಾರೆ. ಸೊ ಅದು ಕೂಡ ನಮ್ಮ ಜಿಲ್ಲೆ ಒಳಗಡೆ almost two hundred and seventy service voters, ಅಂದರೆ ಈಗ ಬೇರೆ ಬೇರೆ ನಮ್ಮ ಗಡಿ ಪ್ರದೇಶದಲ್ಲಿ ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅವರು ಕೂಡ E T P B M S ಅಂತ ಒಂದು ಸಿಸ್ಟಮ್ ಇದೆ, ಅದು ಮುಖಾಂತರ ಕಳಿಸಿದ್ದೀವಿ. ಅದರಿಂದ ಕೂಡ ನಮಗೆ ವಾಪಸ್ಸು ಟೂ ಸೆವೆಂಟಿ ವೋಟ್ಸ್ ನಮಗೆ ವಾಪಸ್ ಬಂದಿದೆ. ಸೊ ಅದಕ್ಕೆ ನಮಗೆ ಟೈಮು ನಾಲ್ಕನೇ ತಾರೀಕು ಬೆಳಗ್ಗೆ ಸೆವೆನ್ ಫಿಫ್ಟಿ ನೈನ್ ತನಕ ನಮಗೆ ಇದೆ. ಸೊ ಅದುವರೆಗೆ ಏನೇನು ರಿಸೀವ್ ಆಗುತ್ತೋ ನಾವು ರಿಸೀವ್ ಮಾಡ್ತೀವಿ. ಸೊ ಇದು ಇಲ್ಲದೆ ನಾವು ಇ ವಿ ಎಮ್ ವೋಟ್ಸ್ ಕೂಡ ನಾನು ಹೇಳಿದ್ದೀನಿ. ಸೊ ಈಗ ನಮಗೆ ಕೌಂಟಿಂಗ್ ಸೆಂಟರ್ಸ್ ಎರಡು ಕಡೆ ಇದೆ, ನಾಲ್ಕು ನಾಲ್ಕು ಸೆಗ್ಮೆಂಟು, ಅದು ಬಗ್ಗೆನೇ ನಾನು ನಿಮಗೆ ಹೇಳಿದ್ದೀನಿ. ಸೊ ಈಗ ಕೌಂಟಿಂಗ್ ಟೇಬಲ್ಸ್ ಕೊರಟಗೆರೆ, Tumkur ರೂರಲ್ ಮತ್ತು ಮಧುಗಿರಿ, ಇಲ್ಲಿ ನಮಗೆ ಎರಡು ಕೌಂಟಿಂಗ್ ಹಾಲ್ಸ್ ಇರುತ್ತದೆ. ಬೇರೆ ಇದೆಲ್ಲ ಒಂದೇ ಕೌಂಟಿಂಗ್ ಹಾಲ್ ಇದೆ. ಪ್ರತಿಯೊಂದು ಕೌಂಟಿಂಗ್ ಹಾಲಲ್ಲಿ ಫೋರ್ಟೀನ್ ಟೇಬಲ್ಸನ್ನು ಈಗಾಗಲೇ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ಟೇಬಲ್ಗೆ ನಾವು ಒಬ್ಬ ಕೌಂಟಿಂಗ್ ಸೂಪರ್ವೈಸರ್, ಕೌಂಟಿಂಗ್ ಅಸಿಸ್ಟೆಂಟು ಮತ್ತು ಒಂದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಮೈಕ್ರೋ ಅಬ್ಸರ್ವರನ್ನು ನಾವು ನೇಮಕ ಮಾಡ್ತೀವಿ. ಈಗಾಗಲೇ ಅದು ಕೂಡ ನಾವು ಸಿಸ್ಟಮ್ ಮುಖಾಂತರ ನಾವು ಒಂದು ಡೇಟಾಬೇಸ್ ಆಫ್ ಆಫೀಸರ್ಸ್ ಇಟ್ಕೊಂಡು ರ್ಯಾಂಡಮೈಸ್ ಮಾಡಿ ನಾವು ಮಾಡ್ತೀವಿ. ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ, ಈಗ ಎರಡನೇ ರ್ಯಾಂಡಮೈಸೇಷನ್, ಮೂರನೇ ರ್ಯಾಂಡಮೈಸೇಷನ್ ಈಗ ಅಬ್ಸರ್ವರ್ ಬರ್ತಾರೆ, ಅವ್ರ ಪ್ರೆಸೆನ್ಸಲ್ಲಿನೇ ಅದನ್ನು ಕೂಡ ನಾವು ಮಾಡ್ತೀವಿ. ಅದು ಇಲ್ಲದೆ ಈಗಾಗಲೇ ಅವರಿಗೆ ಇಪ್ಪತ್ತೇಳನೇ ತಾರೀಕು ಮೊದಲನೇ ಹಂತದ ತರಬೇತಿ ನೀಡಲಾಗಿದೆ ಕೌಂಟಿಂಗ್ ಅಸಿಸ್ಟೆಂಟ್ಸು, ಕೌಂಟಿಂಗ್ ಸೂಪರ್ವೈಸರ್ಸು ಮತ್ತು ಮೈಕ್ರೋ ಅಬ್ಸರ್ವರ್ಸ್ಗೆ. ಎರಡನೇ ಹಂತದ್ದು ಟ್ರೈನಿಂಗ್ ಕೂಡ ಇವತ್ತು ನಾವು ಗುಬ್ಬಿ ವೀರಣ್ಣನಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಇಷ್ಟು ಸಿಬ್ಬಂದಿಗಳು ಸಂಬಂಧಪಟ್ಟಾಗೆ. ಮತ್ತು ಪ್ರತಿಯೊಂದು ಕೌಂಟಿಂಗ್ ಹಾಲಲ್ಲಿ ಕೂಡ ಒಬ್ಬರು ಎ ಆರ್ ಒ ಇರ್ತಾರೆ, who's a gazetted officer. So ಅದು ಕೂಡ ಈಗ ಇ ಸಿ ಐಯಿಂದಾನೇ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ, ಅವರು ಯಾರ್ಯಾರು ಅಂತ. ಸೊ ಅದು ದೇ ಅವರು ಟ್ರೈನಿಂಗ್ ಕೂಡ ಆಗಿದೆ. ಇದು ಇಲ್ಲದೆ ನಮ್ಮದು ಮುಖ್ಯವಾಗಿ ಈಗ ಪೋಸ್ಟಲ್ ಬ್ಯಾಲೆಟ್ಸನ್ನು ಕೌಂಟ್ ಮಾಡಲಿಕ್ಕೆ ನಮಗೆ Tumkuru ಯೂನಿವರ್ಸಿಟಿ ಸೈನ್ಸ್ ಕಾಲೇಜಲ್ಲಿ ಎರಡು ರೂಮ್ಸಲ್ಲಿ ಮಾಡ್ತೀವಿ, ಹದಿನೆಂಟು ಟೇಬಲಲ್ಲಿ ನಾವು ಮಾಡ್ತೀವಿ. ಸೊ ಈ ಸರಿ ನಮಗೆ ಏನು ಏಳು ಸಾವಿರ ಮುನ್ನೂರ ಎಪ್ಪತ್ತೊಂಬತ್ತು ವೋಟ್ಸ್ ಬಂದಿದೆ ಪಿ ಬಿ. ಸೊ ಅದರಲ್ಲಿ ನಾವು ಹದಿನೆಂಟು ಟೇಬಲ್ಸನ್ನು ಮಾಡ್ಕೊಂಡಿದ್ದೀವಿ. ಪ್ರತಿ ಒಂದು ಟೇಬಲ್ಗೂ ಕೂಡ ಪೋಸ್ಟಲ್ ಬ್ಯಾಲೆಟ್ಸ್ಗೆ ಒಬ್ಬ ಎ ಆರ್ ಒನು ಇ ಸಿ ಐಯಿಂದ ನೇಮಕ ಆಗಿ ಬಂದಿದೆ. ಸೊ ಆ ಎ ಆರ್ ಒಗಳು ಕೂಡ ನಾವು ಟ್ರೈನಿಂಗ್ ಸಹ ಕೊಟ್ಟಿದ್ದೀವಿ. ಈಗ ಹೇಗೆ ನಾವು ಫಸ್ಟು ಫಾರ್ಮ್ ತರ್ಟೀನ್ ಸಿ ಅನ್ನು ಓಪನ್ ಮಾಡಬೇಕು, ಆಮೇಲೆ ಎ ಮತ್ತು ಬಿ, ಸೊ ಅದು ಏನು ಇನ್ಸ್ಟ್ರಕ್ಷನ್ಸ್ ಇದೆ ಅದು ಎಲ್ಲನೂ ನಾವು ಅವರಿಗೆ ಹೇಳಿದ್ದೀವಿ. ಎರಡು ರೌಂಡ್ ಟ್ರೈನಿಂಗ್ ಕೂಡ ಆಗಿದೆ. ಸೊ ನಮ್ಮ Tumkuru ನೈನ್ಟೀನ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ಸಾವಿರ ಎಂಟುನೂರ ನಲವತ್ತಾರು ಪೋಲಿಂಗ್ ಸ್ಟೇಷನ್ಸ್ ಇದೆ. ಕೌಂಟಿಂಗ್ ಟೇಬಲ್ಸು ನೂರ ಮೂವತ್ತೊಂದು ಟೇಬಲ್ಸ್ ಇದೆ. ಸೊ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಎಷ್ಟು ಪೋಲಿಂಗ್ ಸ್ಟೇಷನ್ಸ್ ಇದೆ ಅದಕ್ಕೆ ತಕ್ಕಂತೆ number of tables and number of ರೌಂಡ್ಸನ್ನು decide ಮಾಡಿದ್ವಿ. ಸೊ ಈಗ counting tables is only fourteen in every assembly segment. So ನಮ್ಮಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ maximum number of polling stations ಇದೆ ಇನ್ನೂರ ಅರವತ್ತು. ಸೊ ಅದರಿಂದ ಅಲ್ಲಿ ಹದಿನೆಂಟು ಫುಲ್ ರೌಂಡ್ಸ್ ಆಗುತ್ತದೆ. ಅದು ನೆಕ್ಸ್ಟು ಮಧುಗಿರಿಯಲ್ಲಿ two forty one polling stations, ಅಲ್ಲಿ ನಮಗೆ ಸೆವೆಂಟೀನ್ ಕೌಂಟಿಂಗ್ ರೌಂಡ್ಸ್ ಬರುತ್ತದೆ. ಕೊರಟಗೆರೆಯಲ್ಲಿ ಕೂಡ ಟೂ ಫಾರ್ಟಿ ಇದೆ, ಅಲ್ಲಿ ಸೆವೆಂಟೀನ್ ರೌಂಡ್ಸ್ ಬರುತ್ತದೆ. ಸೊ ಒಟ್ಟು ನಮ್ಮಲ್ಲಿ ನೂರ ಇಪ್ಪತ್ತೊಂಬತ್ತು ರೌಂಡ್ಸ್ ಬರುತ್ತೆ ಆ್ಯಂಡ್ ಮತ್ತು ಸ್ವಲ್ಪ ಫ್ರ್ಯಾಕ್ಷನ್ಸು ಇದೆ. ಇದಿಲ್ಲದೆ ನಮ್ಮ ಜಿಲ್ಲೆ ಒಳಗಡೆ ನೂರ ನಲವತ್ತೆರಡು ಕೌಂಟಿಂಗ್ ಸೂಪರ್ವೈಸರ್ಸು, ನೂರ ಅರವತ್ತ್ನಾಲ್ಕು ಕೌಂಟಿಂಗ್ ಅಸಿಸ್ಟೆಂಟ್ಸು ಮತ್ತು ನೂರ ನಲವತ್ತೆರಡು ಮೈಕ್ರೋ ಅಬ್ಸರ್ವರ್ಸ್ ಕೂಡ ಈಗಾಗಲೇ ನೇಮಕ ಆಗಿ ಅವರಿಗೆ ಟ್ರೈನಿಂಗು ಎರಡು ಹಂತದ್ದು ಟ್ರೈನಿಂಗ್ ಕೂಡ ಆಗಿದೆ. ಸೊ ಅಬ್ಸರ್ವರ್ಸು ಮತ್ತು ನಮ್ಮ ಎ ಆರ್ ಓಸು ನೆಕ್ಸ್ಟು ಟ್ರೈನಿಂಗ್ ಕೌಂಟಿಂಗ್ ಸ್ಟಾಫ್ ಇವರಿಗೆಲ್ಲ ಕೂಡ ನಾವು ಎಲ್ಲ ಇನ್ಸ್ಟ್ರಕ್ಷನ್ಸು ಮತ್ತು ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅಬ್ಸರ್ವರ್ಸ್ ಜೂನ್ ಒಂದನೇ ತಾರೀಕು ಇಲ್ಲಿ Tumkuru ಗೆ ಬರ್ತಾರೆ. ಸೊ ಒಬ್ಬರು ಬಂದು ಮಿಸ್ ಶಮ್ಮಿ ನಾಹಿದ್ ಅಂತ I A S officer, ಮತ್ತು ಇನ್ನೊಬ್ಬರು ನಮ್ಮದು general observer K S Vasava I A S ಅವರು. ಮತ್ತು ನಾಲ್ಕನೇ ತಾರೀಕು ಬೆಳಿಗ್ಗೆ ನಾವು ಸೆವೆನ್ ಸೆವೆನ್ ತರ್ಟಿಗೆ ಅಲ್ಲಿ strong rooms in the presence of observer, ನಾನು ಆರ್ ಒ ಎಸ್ ಪಿ ಎಲ್ಲರೂ ಇದ್ದು ನಾವು ಓಪನ್ ಮಾಡ್ತೀವಿ. ಫಸ್ಟು ನಾವು ಪೋಸ್ಟಲ್ ಬ್ಯಾಲೆಟ್ಸ್ ಕೌಂಟಿಂಗನ್ನು ಏಳುವರೆ ಎಂಟು ಗಂಟೆಗೆ ನಾವು ಶಾರ್ಪ್ ಶುರು ಮಾಡ್ತೀವಿ. ಈಗ ಏನು ನಾನು ಹೇಳಿದ್ದೀನಿ, ಹದಿನೆಂಟು ಟೇಬಲಲ್ಲಿ ಕೂಡ ಒಂದೊಂದು ಟೇಬಲ್ಗೂ ಒಂದು ಎ ಆರ್ ಒ ಇರ್ತಾರೆ, counting supervisor, assistant, micro observer ಇರ್ತಾರೆ. ಸೊ ಎಲ್ಲರೂ ಅದನ್ನು ಫಸ್ಟ್ ಪೋಸ್ಟಲ್ ಬ್ಯಾಲೆಟ್ಸ್ ಕೌಂಟಿಂಗನ್ನು ಶುರು ಮಾಡ್ತೀವಿ ಎರಡು ರೂಮಲ್ಲಿ ಹದಿನೆಂಟು ಟೇಬಲಲ್ಲಿ. ಪೋಸ್ಟಲ್ ಬ್ಯಾಲೆಟ್ಸ್ ಕೌಂಟಿಂಗ್ ಶುರು ಆದ ತಕ್ಷಣ ಅರ್ಧ ಗಂಟೆ ಆದಮೇಲೆ ಇ ವಿ ಎಮ್ ಕೌಂಟಿಂಗನ್ನು ಎಲ್ಲ ಎ ಆರ್ ಒಗಳು ಅವರವ್ರ ಅಸೆಂಬ್ಲಿ ಸೆಗ್ಮೆಂಟ್ಸಲ್ಲಿ ಶುರು ಮಾಡ್ತಾರೆ. ಸೊ ಅದರಲ್ಲಿ ಏನು ಕೌಂಟ್ ಆಗುತ್ತೆ, ಈಗಾಗಲೇ ಇ ವಿ ಎಮ್ ಮುಖಾಂತರ ಏನು ನಮ್ಮ ಜಿಲ್ಲೆ ಒಳಗಡೆ ಸಾವಿರ ಎಂಟುನೂರ ನಲವತ್ತಾರು ಪೋಲಿಂಗ್ ಸ್ಟೇಷನ್ಸಲ್ಲಿ ಇ ವಿ ಎಮ್ಸನ್ನು ನಾವು ಪೋಲ್ ಮಾಡಿ ಈಗ ಸ್ಟ್ರಾಂಗ್ ರೂಮ್ ಒಳಗಡೆ ಇಟ್ಟಿದ್ದೀವಿ. ಆ ಇ ವಿ ಎಮ್ಸನ್ನು ತಗೊಂಡು ಬಂದು ಎಲ್ಲ ಎ ಆರ್ ಓಸ್ ಕೂಡ ಅದನ್ನು ಕೌಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಟೇಬಲ್ ವೈಸ್, ರೌಂಡ್ ವೈಸ್ ಅದು ಆಗುತ್ತದೆ. ಆಮೇಲೆ ಈಗ ಎನ್ಕೋರ್ ಅಂತ ಒಂದು ಇ ಸಿ ಐಯಿಂದ ಒಂದು ಸಾಫ್ಟ್ವೇರ್ ಇದೆ, ಅದರಲ್ಲಿ ಕೂಡ ಎವ್ರಿ ರೌಂಡ್ ಡೇಟಾವನ್ನು ನಾವು ಎಂಟ್ರಿ ಮಾಡ್ತೀವಿ. ಈಗಾಗಲೇ ನಮ್ಮ ಜಿಲ್ಲೆ ಒಳಗಡೆ ಸುಮಾರು ಮುನ್ನೂರ ನಲವತ್ತು ಕೌಂಟಿಂಗ್ ಏಜೆಂಟ್ಸನ್ನು ಪೊಲಿಟಿಕಲ್ ಪಾರ್ಟೀಸು ಮತ್ತು ಕ್ಯಾಂಡಿಡೇಟ್ಸು ಫಾರ್ಮ್ಸನ್ನು ಕೊಟ್ಟು ನೇಮಕ ಮಾಡಿದ್ದಾರೆ. ಅದು ನಾವು ಎಸ್ ಪಿ ಅವರು ಕೂಡ ಅದು ಚೆಕ್ ಮಾಡಲಿಕ್ಕೆ ಎಲ್ಲ ಕಳಿಸಿದ್ದೀವಿ. ಸೊ ಅವರಿಂದ ಅಪ್ರೂವಲ್ ಬಂದ ತಕ್ಷಣ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಏನು ಇನ್ಸ್ಟ್ರಕ್ಷನ್ಸ್ ಇದೆ, ಇ ವಿ ಎಮ್ ಅನ್ನು ನಾವು how will we show it to them, ಅವರು ಏನೇನು ಫಾರ್ಮ್ ನೋಡ್ಬೋದು, ಎಲ್ಲಿ ಸೈನ್ ಮಾಡಬೇಕು ಅನ್ನೋ ಒಂದು ಬೇಸಿಕ್ ಇನ್ಸ್ಟ್ರಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಶೇರಿಂಗನ್ನು ನಾವು ಮಂಡೇ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಗುಬ್ಬಿ ವೀರಣ್ಣದಲ್ಲಿ ಅವ್ರಿಗೂ ಕೂಡ ಹೇಳಿದ್ದೀವಿ. ಸೊ ನಮ್ಮ ಕಡೆಯಿಂದ ಏನು ಇನ್ಸ್ಟ್ರಕ್ಷನ್ಸು ಮತ್ತು ಇನ್ಫಾರ್ಮೇಷನ್ ಇದೆ, ಮತ್ತು ಎಸ್ ಪಿ ಅವರಿಂದ ಸೆಕ್ಯೂರಿಟಿ ಬಗ್ಗೆ ಏನೇನು ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅದು ಕೂಡ ನಾವು ಅವರಿಗೆ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಇದು ಕೌಂಟಿಂಗ್ ಏಜೆಂಟ್ಸು ಸಂಬಂಧಪಟ್ಟಾಗೆ.